ಹಾಯ್ ಎಲ್ರಿಗೂ ನಮಸ್ಕಾರ, welcome to Rayan vlogs YouTube channel. ನಾವಿವತ್ತು ಹೋಗ್ತಾ ಇರೋದು ನಮ್ಮ ಅತ್ತಿಗೆದು ಮೆಟರ್ನಿಟಿ ಶೂಟ್ಗೆ ತುಮಕೂರಲ್ಲಿ.
ವಾಯ್ಸ್ ಓವರ್ ಕೊಟ್ಟಿದ್ದೀನಿ.
ಎಲ್ಲೆಲ್ಲ ಇದ್ದು ಇಟ್ಲೆ ತಾನೇ ರಿಂಗ್ ರೋಡ್ಗೆ.
ಹಾ, ಮಾತಾಡು.
ನಾವು ಹೋಗ್ತಿರೋ ಪ್ಲೇಸ್ ಬಂದುಬಿಟ್ಟು ತುಮಕೂರಲ್ಲಿ ಆ್ಯಂಡಿ ಮ್ಯಾಂಡಿ ಸ್ಟೋರ್ ಅಂತ. ಅಲ್ಲಿ ಹೋಗ್ಬಿಟ್ಟು ನಾವು ನಿಮಗೆ ಸಿಗ್ತೀವಿ.
ಅಂತ
ರೆಸ್ಪೆಕ್ಟೇ ಇಲ್ಲ ಕಣ್ರಿ, ರೆಸ್ಪೆಕ್ಟ್ ಅದಕ್ಕೆ ಅಂತೀರಾ? ಇಲ್ಲೆಲ್ಲ ಇರ್ತದಲ್ಲ, ನಾವು ಯಾವ ರೋಡಿಗೆ ಬಂದ್ವಲ್ಲ?
ನಾನು ಹೇಳ್ತಿರೋದು ನೋಡಿ, ನಾವು ಅದಕ್ಕೆ ಚಿಕ್ಕಮಂಗ್ಳೂರಲ್ಲಿ ಚಿಕ್ಕ ಹುಡುಗಿ ಥರ ಆಡ್ತಿದ್ಲು, ಇವಾಗ ನೋಡಿ.
ಇವಾಗ ಚಿಕ್ಕ ಹುಡುಗಿನೇ ಗೈಸ್. ಇದೊಂದು ಬಂದಿದೆ, ಇದನ್ನ ಇಗ್ನೋರ್ ಮಾಡಿ.
ಋಷಿ ತೆಗೆದ್ಬಿಡಿ.
ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದುಬಿಟ್ಟು ಫಸ್ಟು ಬ್ಯಾಕ್ಗ್ರೌಂಡು ಮೆಟರ್ನಿಟಿ ಶೂಟು. ಇದು ಆ್ಯಕ್ಚುಲಿ ಸಖತ್ತಾಗಿ ಬಂದಿತ್ತು.
ಕೂತವನೆ ಅಲ್ಲ.
ಅವನ್ ಮಾಡಿಸ್ಕೊಂತಾನೆ.
ಏಯ್, ಯೂಟ್ಯೂಬಿಗೆ ಕಣ್ಲೆ ಮಾಡ್ತಿರೋದು.
ಅಲ್ಲೇ ಡೌನ್ ಸ್ವಲ್ಪ ಬಾಡಿ ಟರ್ನ್ ಮಾಡು. ಒಂದು ನಿಮಿಷ, ಅದು ಹೆಡ್ಲೈಟ್ ಆನ್ ಮಾಡು ಗಣೇಶ, ಹಿಂದೆಗಡೆ ಇಟ್ಕೊಂಡು.
ರಂಜುಗೆ ಮೇಕಪ್ ತುಂಬ ಚೆನ್ನಾಗಿ ಸೂಟ್ ಆಗಿತ್ತು, ತುಂಬ ಚೆನ್ನಾಗಿ ಕಾಣ್ತಾ ಇದ್ಲು. ಫೋಟೋಸು ಅಷ್ಟೇ, ವೀಡಿಯೋಸು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಈ ಡ್ರೆಸ್ಸಲ್ಲಿ ತುಂಬ ಚೆನ್ನಾಗಿ ಕಾಣ್ತಿರೋದ್ರಿಂದ ಇದೇ ಲೊಕೇಶನಲ್ಲಿ ಮ್ಯಾಕ್ಸಿಮಮ್ ಶೂಟ್ ಮಾಡಿದ್ವಿ.
ಹಾಂ, ಹೇಳೆ.
ತುಂಬ ಚೆನ್ನಾಗಿ ಬಂದಿತ್ತು ಫೋಟೋಸು. ಮೇಕಪ್ ಮಾತ್ರ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿತ್ತು ರಂಜುಗೆ.
ಹಾಯ್
ಪ್ರೆಗ್ನೆಂಟ್ ಇರೋದ್ರಿಂದ ಎಲ್ಲೂ ಔಟ್ಸೈಡ್ ಔಟ್ಸೈಡ್ ಶೂಟ್ ಮಾಡೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಇಂಡೋರ್ ಶೂಟ್ನೇ ನಾವು ಮಾಡಿದ್ವಿ.
ಡೌನು ಲುಕ್ ಹಾಂ, ಡೌನ್. ಆ ಕೈ ನೀನು ಸ್ವಲ್ಪ ಕೆಳಗೆ ಬರ.
ಹ್ಞೂ, ನೋಡಿ
ಅದು ಕೂರ್ತ
ಏನದು.
ಬೇಡ ನಿಂಗೆ.
ಇಲ್ಲಿ ನೋಡಿ, ಇನ್ನೊಂದು ಕಪಲ್ಸು ಅವರು ಮೆಟರ್ನಿಟಿ ಶೂಟ್ ಮಾಡಿಸ್ಕೊತಿದ್ದಾರೆ.
ಎಲ್ಲೋ ಕಲರ್ ಎಲ್ಲೋ ಕಲರ್
ನಮ್ಮ ಹಸ್ಬೆಂಡ್ ಹೆಲ್ಪ್ ಮಾಡ್ತಿದ್ದಾರೆ ಅವ್ರ ಅಕ್ಕಿಗೆ.
ಮೈಕ್ ತಗೊಂಡು ಮಾತಾಡು, ಹಿಂದೆ ಕೈಯ ಕೈ ಅಂದ್ರೆ ಕೇಳಿಸ್ತೈತೆ ಅದ್ರಾಗೆ.
ಕೇಳ್ಸಲ್ಲ ವಾಯ್ಸ್.
ಕಡ್ದ್ಬಿಟ್ಟವ್ರು ಒರಿಜಿನಲ್ ಅನ್ಕ.
ಪ್ಲಾಸ್ಟಿಕ್ ಕಣ್ಣು ಬಿಟ್ಟಿಲ್ಲ, ಕಡ್ದು ಬಿಟ್ಟವ್ರೆ.
ಸಣ್ಣ ಹುಡುಗರು ಜಾಸ್ತಿ ಹೈಟ್ ಆಗುತ್ತಾ ಕಾಲು ಇಟ್ಕೊಳಕ್ಕೆ? ಸರಿ, ಅದೇ ಅದಕ್ಕೆ ಬಿಡು. ಇದು ಇನ್ನೊಂದಿಷ್ಟು ಈಗ ಬಾ ಇಲ್ಲಿ ಮುಂದಕ್ಕೆ ಇಡೋಣ, ಇನ್ನೊಂದಿಷ್ಟು ಈಗ ಮುಂದಕ್ಕೆ
ನಮ್ಮ ಅಣ್ಣ ಫೋಟೋ ತೆಗಿಸ್ಕತಿಲ್ಲ, ಅವನೇ ಫೋಟೋ ತೆಗಿತವನೇ. ನಾಳೆ ಸೀಮಂತಕ್ಕೆ ತೆಗಿಸ್ಕತ್ತಾನೆ ಹೆಂಗೋ ಗೊತ್ತಿಲ್ಲ. ಏನಾರು ಹೇಳೆ.
ಸಸ್ಪೆನ್ಸ್ ಆಗಿರಲಿ ಅಂತ.
ಗಣೇಶ ಮಲ್ಕೊಂಬಿಟ್ಟವನೆ.
ಹುಡುಗ
ನೀನು ತೋರಿಸ್ಕೊಂಡು ಬನ್ನಿ ಮಾಡು. ನೆಕ್ ಒಳಗಡೆ ತಗೋ, ನೆಕ್ ಒಳಗಡೆ ತಗೋ, ಫುಲ್ ಆ ಕಡೆ ಮಾಡು, ಫುಲ್ ಆ ಕಡೆ ರೈಟ್ ರೈಟ್ ಹಿಂಗೆ ಬರಲಿ.
ಹಾಂ ಕರೆಕ್ಟ್.
ಹೆಂಗೆಂಗೋ ವಿಡಿಯೋ ಮಾಡ್ಕೊತಾವನೆ.
ಹ್ಞೂ ಗ್ಯಾಪ್ ಬಾಯಿ ಬರಲಿ. ಇನ್ನೊಂದೇನೋ ಕೊಟ್ರಲ್ಲ, ಅವ್ರು ಏನು ಕೊಟ್ಟರು?
ನವಿಲುಗರಿ ಬುಕ್ಕು ಅಷ್ಟೇ ಕೊಟ್ಟಿದ್ದು.
ಅದು ಓಪನ್ ಮಾಡಲ್ಲ ಇವ್ರದಂತೆ.
ಇದು ಹ್ಯಾಂಡಿ ಮ್ಯಾಂಡಿ ಸ್ಟೋರ್ ಅಂತ. ಇಲ್ಲಿ ತುಂಬ ಅಂದರೆ ತುಂಬ ವೆರೈಟೀಸ್ ಆಫ್ ಪ್ರಾಪರ್ಟೀಸ್ ಇದೆ. ಮೆಟರ್ನಿಟಿ ಶೂಟ್ ಆಗಿರ್ಬೋದು, ಬೇಬಿ ಶೂಟ್ ಆಗಿರ್ಬೋದು, ಎಲ್ಲ ಇಂಡೋರ್ ಶೂಟ್ ಮಾಡ್ಕೋಬೋದು. ಔಟ್ಸೈಡು ಬೇಕಾದರೂ ಇವರು ಅವರೇ ಸೆಟ್ ಮಾಡು ಸಹ ಕೊಡ್ತಾರೆ.
ಮುಗಿಸ್ಕೊಂಡು ಎರಡು ಇದರಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಶೂಟ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ.
ಹೋಯ್ತಿದೀವಿ.
ಎಸ್ ಎಸ್ ಪುರಂಗೆ ಹೋಗಿ
ಅದು ಶೂಟ್ ಫೋಟೋಸ್ ಮಾತ್ರ ಸಖತ್ತಾಗಿ ಬಂದಿದ್ದಾವೆ. ನಮ್ಮ ಅದಕ್ಕೆ ನಾವು
ಆದರೆ ಇವಾಗ ಪೋಸ್ಟ್ ಮಾಡೋಕ್ಕಾಗಲ್ಲ.
ಪೋಸ್ಟ್ ಮಾಡೋಕ್ಕಾಗಲ್ಲ.
ಇವಾಗ ಪೋಸ್ಟ್ ಮಾಡಲ್ಲ.
ಯಾರ್ಯಾರಿಗೆ ಫೋಟೋಸ್ ಬೇಕು ಎಲ್ಲ ಕಮೆಂಟ್ ಮಾಡಿ ತಿಳಿಸಿ
ಹೋಗಿ ಪ್ರೊಫೈಲ್ ಚೆಕ್ ಮಾಡ, ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀವಿ.
ಇಲ್ಲಿ ನೋಡ್ರಿ ಮಿರರಾಗೆ ನಮ್ಮ ಅತ್ತಿಗೆ
ನಾಳೆ
ನಾಳೆ ಹಾಕಲ್ಲ.
ಹೆಂಗೆ ಕಾಣಿಸ್ತಾವ್ರಿ ಇಲ್ಲಿ.
ನಾಳೆ ಹಾಕಲ್ವಾ?
ಹೆಂಗಿದೀವಿ ಕಮೆಂಟ್ ಮಾಡಿ.
ಯಾರಿಗೂ ಹೇಳೇ ಇಲ್ಲ ಅಲ್ಲಿ ಮನೆಗೆ, ಹೆಂಗ್ ಹಾಕ್ಕೊಡಕ್ಕಾಗ್ತದೆ?
ಈ ತರ ಮೇಕಪ್ ಬೇಕು ಅಂದ್ರೆ ಡಿ ಎಂ ಮಾಡಿ.
ಇಲ್ಲಿ ನೋಡಿ
ಡಿ ಮೇಕಪ್ ಬೇಕು ಅಂದ್ರೆ ಡಿ ಎಂ ಮಾಡಿ. ಫೋಟೋಗ್ರಾಫರ್ಸು ಅವೈಲೇಬಲ್ ಇದ್ದಾರೆ, ಚೆನ್ನಾಗಿ ತೆಗಿತಾವ್ರೆ.
ಎಲ್ಲ
ಆನೆ ಬತ್ತಾಯ್ತು ನೋಡಲ್ಲಿ ಇದ್ದು. ಆನೆ ಆನೆ ಮ್ಯಾಜಿಕ್ ಮ್ಯಾಜಿಕ್ ಮಾಡ್ತಿದ್ದಾರೆ ಏನೋ.
ಹೇಳು, ನಮ್ಮ ಅಕ್ಕ ನಾನು ಆಡಿದ್ದೀನಿ ಕೊಟ್ಬಿಡ್ತೀನಿ.
ವಾಟರ್ ಬಾಟ್ಲ್ ಸೈಡ್ ಗಿಡನ ಕಾಣಿಸ್ತಾ ಇಲ್ಲ ಯಾರು. ಏನ್ ಏನ್ ಮ್ಯಾಜಿಕ್ ಮಾಡ್ತೀಯ ಹೇಳು.
ಅಣ್ಣ ಇಲ್ಲಿ ಇಕ್ಕಂಡದೇನೋ ಮಾಡ್ತಾರೆ ಕಣಣ್ಣ. ಈ ಕಡೆಗೊಂದು ಇಕ್ಕಂತಾಳೆ, ಈ ಕಡೆಗೊಂದು ಇಕ್ಕಂತಾಳೆ.
ಹಾ ಮಾಡು.
ಇಲ್ಲಿ ಇವಾಗ ಹಿಂಗ್ ಮಟ್ಬಿಟ್ಟು ಯಾವ ಕಡೆ ಐತೆ ಹೇಳಪ್ಪ ಅಂತಾಳೆ. ನಾವ್ ಹೇಳಿದ್ರೆ ಹಂಗೆ ತಾನೆ
ಹ್ಮ್ ಹೇಳಿ. ಹೇಳ್ಬಾರ್ದಾಯ್ತು ಮುಂಚೆನೆ ಹೇಳಿ, ಇವಾಗ ಎಲ್ಲ ಫ್ಲಾಪ್ ಆಯ್ತು.
ಆ ಥರ ಅಲ್ವಂತೆ.
ತಪ್ಪಾ?
ತಪ್ಪಾ? ಹ್ಞೂ
ವೆರಿ ಗುಡ್.
ಏ ಬೇಡ, ಓಡಾಡಿಸ್ಬಾರ್ದು.
ಹೇಳು ಹೇಳು ಮಾಡು.
ಇದು ರಾಜ, ಇದು ರಾಣಿ.
ಹಾ
ಇದು ರಾಜ, ಇದು ರಾಣಿ.
ಹಾ
ಜೋರಾಗಿ ಹೇಳು, ಕೇಳಿಸಲ್ಲ ನಂಗೆ.
ಕಿರುಚ್ಬಿಡ್ತೀನಿ.
ಹ್ಞೂ ಬೇಡ, ಹೇಳು ಹಂಗೆ ಹೇಳು.
ಕಿರುಚಿ ಬಿಡ್ತೀನಿ.
ರಾಜ ಟೀ ಕುಡಿಯಕ್ ಬಂದ, ರಾಣಿ ಟೀ ಕುಡಿಯಕ್ ಬಂದ್ಲು.
ಹಾ ಹಾ
ರಾಜ ಊಟ ಮಾಡಕ್ ಹೋದ,
ಹ್ಞೂ
ಉಣ್ಣಕ್
ಮಚ್ಚು ರಾಣಿ ಊಟ ಮಾಡಕ್ ಹೋದ್ಲು.
ಹಾಂ
ರಾಜ ತಿನ್ನ ಡಿನ್ನರ್ ತಿನ್ನಕ್ ಬಂದ, ರಾಣಿ ಡಿನ್ನರ್ ತಿನ್ನಕ್ ಬಂದ್ಲು.
ಹಾಂ ಡಿನ್ನರು. ಹಾಂ
ರಾಜ ಮಲ್ಕೊಳಕ್ ಹೋದ,
ಹ್ಞೂ
ರಾಣಿ ಏ
ಮಡ್ಚ್ಬೇಡ.
ಅಲ್ಲಿ ತಗೊಂಡ್ಲು.
ಹಾಂ ಇಲ್ಲ ಇಲ್ಲ, ಹೇಳು ಹೇಳು.
ರಾಣಿ ನಡ್ಕೊಳಕ್ ಹೋದ್ಲು, ರಾಜ ರಾಣಿ ಮನೆಗ್ ಬರ್ಲಿ, ರಾಜ ರಾಣಿ ಮನೆಗ್ ಬರ್ಲಿ. ತಗಿ.
ಅಲ್ಲ,
ಅಯ್ಯ,
ತಗೊಂಡಿದ್ದ.
ಏಯ್, ಚೀಟಿಂಗ್ ಮಾಡ್ತೀಯ ನೀನು.
ಚೀಟಿಂಗ್ ಮಾಡ್ತೀಯ ನೀನು.
ಹೆಂಗೆ ತಾಂಡಿದ್ಲ? ನೀನೇ ತಾಂಡಿದ್ದ?
ಈ ತರ
ಅದೆಲ್ಲ ಹೇಳ್ಬಾರ್ದು ಅನ್ನು, ಮ್ಯಾಜಿಕ್ ಮ್ಯಾಜಿಕ್ ಅನ್ನು.
ಮ್ಯಾಜಿಕ್ ಮಾಡಿದ್ದೇನು?
Don't try in home ಅಂತ.
ಇವನ್ ಗೋವಾದಲ್ಲಿ ಒಬ್ಬ ಮ್ಯಾಜಿಕ್ ಮಾಡಿದ್ದ, ಸಖತ್ತಾಗಿ ಮಾಡಿದ್ದ. ಹಿಂಗ್ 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 ಅನ್ಕೊಂಡೇನೆ.
Don't try in homes. ಅದಿದು ಇದನ್ನ ಹೇಳ್ಕೊಡೆ ಅದೇನೋ,
ಬರ್ರಿ, ಅಡುಗೆ ಮನೆಗೆ ಹೋಗ್ತೀರಾ ನೀವಿಬ್ರು?
ಏನ್ ಹೇಳ್ಕೊಡ್ಬೇಕು?
ಅದೇ ಏನೋ ಅಪ್ಪರ್ ರೋಲರ್ ರೋಲರ್.
ಹಾ, ಏ ಇರು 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 ಇರು, ಹೇಳು.
ಅಪ್ಪರ್ ಲೋರ್
ಏ upper roller, lower roller, roller. ಈ ಜೋರ ಫಾಸ್ಟ್ ಆಗಿ ಹೇಳು ಅಣ್ಣ.
ಬರಲ್ಲ, ಏ ಬರಲ್ಲ. ಅಪ್ಪರ್ ಲೋವರ್ ಲೋಯರ್
ನಿಂಗೊಂದು ಚಾಲೆಂಜು, ಐದು ಸರಿ ಫಾಸ್ಟ್ ಆಗಿ ಹೇಳಿದ್ರೆ ಸಾವಿರ ರೂಪಾಯಿ ಕೊಡ್ತೀನಿ.
ಬರಲ್ಲ.
ನಿಜ ಸಾವಿರ ರೂಪಾಯಿ ಕೊಡ್ತೀನಿ. ಹೇಳು,
ಬ್ಯಾಡಪ್ಪ, ನನಗೆ ಬರಲ್ಲ.
ನೀ ಸಖತ್ತಾಗೈತೆ.
ಹೇಳ್ತೀಯಾ?
ಅಪ್ಪರ್ ಲೋ ಏನೋ upper
Upper roller, lower roller.
lower roller. ಕರೆಕ್ಟಾಗಿ ಹೇಳು.
Upper roller, lower
ಅವಳಿಗೆ ರಾ ತಿರ್ಗಲ್ಲ ಅವಳಿಗೆ.
ಯಾರಿಗೂ ಬರಲ್ಲ ಅದು.
ಅವಳಿಗೆ ನಾವು ಇವಾಗ ರಾ ರಾ ತಿರ್ಗಲ್ಲ ಅವಳಿಗೆ.
ಗಣೇಶ ಹೇಳ, ಗಣೇಶ. Upper roller, lower roller.
ಮಾಮೂಲಿ ಮಾತಾಡ್ಬೇಕಾದ್ರು
ನಾವೀಗ ಊಟ ಮುಗಿಸ್ಕೊಂಡು ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಹೂವು ಗಿವ್ವ ತಗೊಳ್ಬೇಕು. ನಮ್ಮ ತುಮಕೂರು, ಆಹಾ, ನಮ್ಮ ತುಮಕೂರು ಆಂಜನೇಯ ಸ್ಟ್ಯಾಚ್ಯೂ. ಜೈ ಆಂಜನೇಯ.
ನೋಡ್ರಿ,
ನೆನ್ನೆ ಅರ್ಧ ಬರ್ಧ ಮಾಡಿ ಇವಾಗ ಹಿಡ್ದು.
ಇನ್ನೊಂದ್ ಸ್ವಲ್ಪ ಇಟ್ಕೊಂಡೆ. ಈಗ ಒಂದ್ ಫುಲ್ ಆಗ್ಬೇಕಲ್ಲ ವ್ಲಾಗು, ಅದಕ್ಕೆ ಫುಲ್ ಏನೋ ಪ್ಯೂರ್
ತಡಿಯಲ್ಲ ಊಟ.
ಏ ವೈಟ್ ಮಾಡು, ಹಣ್ ಕರ್ಕಂತ ಐತೆ.
ಜರಿನಾ.
ನೋಡು, ಬೇಬಿ ಮಾತ್ರ ಬೆಳಕ ಕುಂತೈತೆ, ಹಿಡಿತ್ಯಾ?
ಓ ವೈಟ್ ಹೋಗ್ಬತ್ತಾವಳೆ.
ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ, ಸೀಮಂತ ವ್ಲಾಗು ನಮ್ಮ ಅತ್ತಿಗೆದು. ನೋಡಿ ಚೆನ್ನಾಗಿ ರೆಡಿ ಆಗಿದ್ದಾಳೆ ನಮ್ಮ ಅತ್ತಿಗೆ.
ಸ್ವಾಮಿ ಅಣ್ಣ, ಇದ್ ನೋಡಿ ಅಶ್ವಿನ್ ಅಣ್ಣವ್ರ ಅಮ್ಮ.
ಅಣ್ಣ ಮಾತಾಡ್ತಾರೆ.
ಯಾರ
ಎಲ್ಲರೂ ಸುಮ್ಮನೆ ನಾವು ಹೇಳಿದ್ವಿ.
ಇಲ್ಲ, ನೆನ್ನೆದು ಇದು ಸೇರಿ ಒಂದು ಮಾಡೋದು. ನಿನ್ನೆ ಸ್ವಲ್ಪ ಆಗೈತೆ ಅಷ್ಟೇ.
ಬೇಗ ಬರ್ಬೇಕು, ಇದೆಲ್ಲ ಮಾಡ್ಕ.
ಡೆಕೋರೇಷನ್ ಇದು ನೋಡಿ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಅಲ್ಲಿ ಬೊಂಬೆಗಳು ಎರಡು ಇಟ್ಟಿದ್ರು, ಆ ಕಡೆ ಒಂದು ಈ ಕಡೆ ಒಂದು. ಅಲ್ಲಿ ಬಂದಿರೋ ಮಕ್ಕಳೆಲ್ಲ <laughs> ಬೊಂಬೆಗಳನ್ನೆಲ್ಲ ಏನು ಎತ್ತಾಕೋದು, ಕೆಳಗೆ ಬೀಳ್ಸೋದು ಎಲ್ಲ ಮಾಡ್ತಾಯಿದ್ರು. ಸಖತ್ತು ಕ್ಯೂಟಾಗಿತ್ತು ಬೊಂಬೆ ಡೆಕೋರೇಷನ್ಸ್ ಮಾತ್ರ ಸಖತ್ತಾಗಿತ್ತು. ಅದನ್ನು ಒಂದು ಕ್ಲಿಪ್ಸ್ನ ತಕ್ಕೊಂಡೆ, ತೋರ್ಸೋಣ.
ಇರು, ಅವರೆಲ್ಲ ಇನ್ನೊಂದು ಸೀರೆ ಉಡ್ಸೋರೆ. ಇದು ನೆನ್ನೆ ಅರ್ಧ ಮಾಡ್ಕೊಂಡಿದ್ದೆ.
ಬಂದ್ಲಲ್ಲ.
ಯಾರು?
ಹುಡ್ಕೊಂಡ್ ಬಂದ್ಲಲ್ಲ ರಂಜಿ ಸೀರೆ.
ಹ್ಞೂ.
ಅವನು ಇಲ್ಲಿ ಇರೋದು.
ಅಣ್ಣನಲ್ಲ ನಾನು ಹಿಡಿತಿರೋದು.
ಏನು?
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.